ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬದನೆಕಾಯಿ ಎಣ್ಣೆಗಾಯಿ ಅಂದ್ರೆ ಯಾರಿಗೆ ಗೊತ್ತಿಲ್ಲ ಹೇಳಿ? ತುಂಬಾ ಟೇಸ್ಟಿಯಾಗಿ ಈಸಿಯಾಗಿ ಬದನೆಕಾಯಿ ಎಣ್ಣೆಗಾಯಿಯನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಪೌಡರ್ಗೆ ಏನೇನು ಸಾಮಗ್ರಿಗಳು ಬೇಕೋ ಅದನ್ನ ಹುರಿದುಕೊಳ್ತಿದೀವಿ. ಫಸ್ಟ್ ನಾವಿಲ್ಲಿ ಕಡಲೆಕಾಯಿಯನ್ನ ಹಾಕಿ ಡ್ರೈ ಆಗಿ ರೋಸ್ಟ್ ಮಾಡ್ಕೊಳ್ತಿದೀವಿ. ನೋಡಿ, ಇದನ್ನ ಕಂದು ಬಣ್ಣ ಬರೋ ತನಕ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಆಲ್ಮೋಸ್ಟ್ ಈಗ ಸ್ವಲ್ಪ ಕಂದು ಬಣ್ಣ ಬಂದಿದೆ. ಇದನ್ನ ಇನ್ನೂ ಸ್ವಲ್ಪ ಹೊತ್ತು ರೋಸ್ಟ್ ಮಾಡಿ ನಂತರ ಇದನ್ನ ತೆಗೆದಿಟ್ಕೊಳ್ತಿದೀವಿ. ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡ್ರೆ ತುಂಬಾ ದಿನಗಳ ಕಾಲ ಈ ಪೌಡರ್ನ ಇಟ್ಕೋಬಹುದು, ಅಂದ್ರೆ ಎಣ್ಣೆಗಾಯಿ ಪೌಡರ್ನ. ನೆಕ್ಸ್ಟ್ ನಾವಿಲ್ಲಿ ತೆಂಗಿನಕಾಯಿಯನ್ನ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿದ್ದೀವಿ. ತೆಂಗಿನಕಾಯಿಯನ್ನು ಕೂಡ ಆದಷ್ಟು ಚೆನ್ನಾಗಿ ಹುರಿದುಕೊಳ್ಳಿ. ಪೌಡರ್ ಅದರಿಂದ ತುಂಬಾ ದಿನಗಳ ಕಾಲ ಇಟ್ಕೊಳ್ಬಹುದಾಗತ್ತೆ, ಇಲ್ಲ ಅಂದ್ರೆ ಪೌಡರ್ ಹಾಳಾಗ್ಬಿಡುತ್ತೆ. ಸೊ ಈ ರೀತಿ ನಾವು ಹುರಿದು ಇದನ್ನು ಕೂಡ ತೆಗೆದಿಟ್ಕೊಳ್ತಿದ್ದೀವಿ. ನೆಕ್ಸ್ಟ್ ಅದೇ ಬಾಣ್ಲೆಗೆ ಒಣಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. 8ರಿಂದ 9 ಒಣಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ಹಾಗೆ ಅರ್ಧ ಗಡ್ಡೆಯಷ್ಟು ಬೆಳ್ಳುಳ್ಳಿಯನ್ನ ಹಾಕೊಂಡಿದೀವಿ. ಇದನ್ನು ಕೂಡ ಇದೇ ರೀತಿ ಡ್ರೈ ಆಗಿ ರೋಸ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ನಾವು ಇದಕ್ಕೆ ಕರಿಬೇವನ್ನ ಹಾಕೊಂಡಿದೀವಿ. 2ರಿಂದ 3 ಸ್ಪೂನ್ನಷ್ಟು ಕೊತ್ತಂಬರಿಯ ಕಾಳನ್ನ ಹಾಕೊಂಡಿದೀವಿ. ಆದಷ್ಟು ಇದೇ ಪ್ರಮಾಣದಲ್ಲಿ ಇದನ್ನ ಹಾಕೊಳ್ಳೋಕೆ ಟ್ರೈ ಮಾಡಿ, ಇಲ್ಲಾಂದ್ರೆ ಟೇಸ್ಟ್ ಚೇಂಜ್ ಆಗತ್ತೆ. ಹಾಗೆ ಕಡಲೆ ಬೇಳೆಯನ್ನ 1ರಿಂದ 1.5 ಸ್ಪೂನ್ನಷ್ಟು ಹಾಕೊಂಡಿದ್ದೀವಿ. ಹಾಗೆ ಉದ್ದಿನ ಬೇಳೆಯನ್ನ ಹಾಕೊಂಡಿದ್ದೀವಿ. ಕಡಲೆಬೇಳೆ ಹಾಗೂ ಉದ್ದಿನ ಬೇಳೆ ಈ ಎಣ್ಣೆಗಾಯಿ ಅಂದ್ರೆ ಬದನೆಕಾಯಿ ಎಣ್ಣೆಗಾಯಿ ನಾವೇನು ಮಾಡ್ತಿದ್ವೋ ಅದಕ್ಕೆ ಒಳ್ಳೆ ಫ್ಲೇವರ್ನ ಕೊಡುತ್ತೆ, ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಹಾಗೆ 1 ಸ್ಪೂನ್ನಷ್ಟು ಜೀರಿಗೆಯನ್ನ ಹಾಕೊಂಡಿದೀವಿ. 1 ಸ್ಪೂನ್ನಷ್ಟು ಸಾಸಿವೆಯನ್ನ ಹಾಕೊಂಡಿದೀವಿ. ಹಾಗೆ ಚಿಕ್ಕ ಕಾಲು ಸ್ಪೂನ್ನಷ್ಟು ಮೆಂತ್ಯವನ್ನ ಹಾಕೊಂಡಿದೀವಿ. ಹಾಗೆ ಸ್ವಲ್ಪ ಹುಣಸೆ ಹಣ್ಣನ್ನ ಹಾಕೊಂಡಿದೀವಿ. ಇದೆಲ್ಲವನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಾವು ಎಣ್ಣೆನ ಹಾಕೊಳ್ದೇ ಇರೋದಕ್ಕೆ ಈ ಪೌಡರ್ನ ಜಾಸ್ತಿ ದಿವಸ ಇಟ್ಕೋಬಹುದು. ನೆಕ್ಸ್ಟ್ ಇದು ತಣ್ಣಗಾದ ನಂತರ ನಾವ್ ಇದಕ್ಕೆ ಬೆಲ್ಲವನ್ನ ಸೇರಿಸ್ಕೊಳ್ತಿದೀವಿ, ಸ್ವಲ್ಪ ಬೆಲ್ಲ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಇದನ್ನ ಪೌಡರ್ ಮಾಡ್ಕೋಬೇಕಾಗತ್ತೆ.
ನೋಡಿ, ಪೌಡರ್ ಈ ರೀತಿ ಆಗಿರ್ಬೇಕು. ತುಂಬಾ ಸ್ಮೂತ್ ಆಗಿ ಪೌಡರ್ ಮಾಡ್ಕೊಳ್ಳಿ. ಇದನ್ನ ನೀವು 15ರಿಂದ 20 ದಿನಗಳ ಕಾಲ ಹಾಗೆ ಇಟ್ಕೋಬಹುದು. ತುಂಬಾ ತುಂಬಾ ಟೇಸ್ಟಿ ಆಗಿರುತ್ತೆ. ಯಾವುದೇ ಪಲ್ಯಗೂ ಕೂಡ ಇದನ್ನ ಬಳಸ್ಬೋದು. ಈಗ ನಾವಿಲ್ಲಿ ಬದನೆಕಾಯಿಯನ್ನ ಈ ರೀತಿ ಕಟ್ ಮಾಡ್ಕೊಳ್ತಿದೀವಿ. ನೋಡಿ, ಪೂರ್ತಿಯಾಗಿ ಕಟ್ ಮಾಡ್ಕೊಂಡಿಲ್ಲ, ನೀವೇ ನೋಡ್ತಿದ್ದೀರಿ. ಈ ರೀತಿ 4 ಭಾಗಗಳಾಗಿ ಮಾಡೋ ರೀತಿ ಮಾಡ್ಕೊಂಡಿದೀವಿ. ಇಡೀ ಇಡಿಯಾಗಿ ಇರ್ಬೇಕಾಗತ್ತೆ ಬದನೆಕಾಯಿ. ನೋಡಿ, ಈ ರೀತಿ. ಈಗ ನಾವೇನು ಪೌಡರ್ನ ಮಾಡಿಟ್ಕೊಂಡಿದ್ವೋ ಆ ಪೌಡರ್ನ ಇದ್ರೊಳಗಡೆ ಚೆನ್ನಾಗಿ ತುಂಬಿಕೊಳ್ತಿದೀವಿ. ಆದಷ್ಟು ಜಾಸ್ತಿ ಪೌಡರ್ನ ಇದ್ರೊಳಗಡೆ ತುಂಬಿ, ತುಂಬಾ ಚೆನ್ನಾಗಿರತ್ತೆ. ಇಲ್ಲಾಂದ್ರೆ ನಿಮ್ಗೆ ಚೆನ್ನಾಗಿ ಟೇಸ್ಟ್ ಬರಲ್ಲ. ಅದಕ್ಕೆ ನಾವು ತುಂಬ್ತಿರೋ ಹಾಗೆ ತುಂಬಾ ಜಾಸ್ತಿ ಪೌಡರ್ನ ಇದಕ್ಕೆ ತುಂಬಿ. ನೋಡಿ, ತುಂಬಾ ಟೈಟ್ ಆಗಿ ಈ ಪೌಡರ್ನ ತುಂಬ್ಕೋಬೇಕಾಗತ್ತೆ. ಇದೇ ರೀತಿ ನಾವು 10ರಿಂದ 12 ಬದನೆಕಾಯಿಗೆ ತುಂಬಿ ಇಟ್ಕೊಂಡಿದ್ವಿ. ನೆಕ್ಸ್ಟ್ ನಾವ್ ಇದಕ್ಕೆ ಗ್ರೇವಿ ಮಾಡ್ಬೇಕಲ್ವಾ? ಗ್ರೇವಿಗೆ ಈ ಪೌಡರ್ನ 3ರಿಂದ 4 ಸ್ಪೂನ್ ಹಾಕೋಬೇಕಾಗತ್ತೆ. ಹಾಗೆ ಒಂದು ಈರುಳ್ಳಿಯನ್ನ ಹಾಕೊಂಡಿದೀವಿ. ಹಾಗೆ ಅರ್ಧ ಟೊಮ್ಯಾಟೊವನ್ನ ಹಾಕೊಂಡಿದೀವಿ. ಸ್ವಲ್ಪ ತೆಂಗಿನಕಾಯಿ ತುರಿಯನ್ನ ಹಾಕೊಂಡಿದೀವಿ. ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸಿ ನಾವಿದನ್ನ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನ ಹಾಕೊಂಡಿದೀವಿ. ಹಾಗೆ ಸಾಸಿವೆಯನ್ನ ಹಾಕೊಳ್ತಿದೀವಿ. ಸ್ವಲ್ಪ ಕರಿಬೇವನ್ನ ಹಾಕೊಂಡಿದೀವಿ. ಚಿಕ್ಕದಾಗಿ ಹೆಚ್ಚಿರುವಂತಹ ಈರುಳ್ಳಿಯನ್ನ ಹಾಕೊಳ್ತಿದೀವಿ. ಒಂದು ಮೀಡಿಯಂ ಸೈಜ್ನ ಈರುಳ್ಳಿಯನ್ನ ನಾವಿಲ್ಲಿ ತಗೊಂಡಿದೀವಿ. ಇದನ್ನ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈರುಳ್ಳಿ ಕಂದು ಬಣ್ಣ ಬರೋ ತನಕ ಇದನ್ನ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ನಾವಿದಕ್ಕೆ ಈಗಲೇ ಉಪ್ಪನ್ನ ಸೇರಿಸ್ಕೊಳ್ತಿದೀವಿ. ಇದರಿಂದ ಈರುಳ್ಳಿ ತುಂಬಾ ಚೆನ್ನಾಗಿ ಬೇಯುತ್ತೆ, ಹಾಗೆ ತುಂಬಾ ಬೇಗ ಕೂಡ ಬೇಯುತ್ತೆ. ಈಗ ನಾವೇನು ಬದನೆಕಾಯಿ ಒಳಗಡೆ ಎಣ್ಣೆಗಾಯಿ ಪುಡಿಯನ್ನ ಸ್ಟಫ್ ಮಾಡಿ ಇಟ್ಕೊಂಡಿದ್ವು, ಆ ಬದನೆಕಾಯಿಯನ್ನ ಇದರ ಜೊತೆ ಸೇರಿಸ್ಕೊಳ್ತಿದೀವಿ. ಈಗ ಮೇಲ್ಗಡೆಯಿಂದ ಇನ್ನೂ ಸ್ವಲ್ಪ ಪುಡಿಯನ್ನ ಹಾಕೊಳ್ತಿದೀವಿ. ನೀವು ಪುಡಿಯನ್ನ ಮಾಡ್ಕೋಬೇಕಾದ್ರೆ ಆದಷ್ಟು ಜಾಸ್ತಿ ಪುಡಿಯನ್ನ ಮಾಡ್ಕೊಳ್ಳಿ. ಇದು ಏನಂದ್ರೂ ನಿಮ್ಗೆ ಯೂಸ್ ಆಗುತ್ತೆ. ನೀವು ಯಾವುದೇ ಪಲ್ಯಗೂ ಕೂಡ ಇದನ್ನ ಬಳಸ್ಬೋದು. ಮೇಲ್ಗಡೆಯಿಂದ 2ರಿಂದ 3 ಸ್ಪೂನ್ನಷ್ಟು ಎಣ್ಣೆಯನ್ನ ಹಾಕೊಳ್ತಿದೀವಿ.
ಇದರಿಂದ ಬದನೆಕಾಯಿ ಚೆನ್ನಾಗಿ ಬೇಯುತ್ತೆ. ಇದನ್ನ ಹುಷಾರಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಪೌಡರ್ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ. ಆದಷ್ಟು ಹುಷಾರಾಗಿ ಇದನ್ನ ಈ ರೀತಿ ಸ್ವಲ್ಪ ಹೊತ್ತು ಬಾಡಿಸ್ಕೋಬೇಕಾಗತ್ತೆ. ನೋಡಿ, ನೀವೇ ನೋಡ್ತಿದ್ದೀರಾ ಬದನೆಕಾಯಿ ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗಿ ಬೇಯ್ತಾ ಇದೆ. ಈಗ ಇದಕ್ಕೆ ಒಂದು ಕಾಲು ಲೋಟದಷ್ಟು ನೀರನ್ನ ಹಾಕೋಬೇಕು. ಇದರಿಂದ ಬದನೆಕಾಯಿ ತುಂಬಾ ಚೆನ್ನಾಗಿ ಬೇಯೋಕೆ ಹೆಲ್ಪ್ ಮಾಡುತ್ತೆ. ನೋಡಿ, ಈಗ ಬದನೆಕಾಯಿ ಸುಮಾರು ಅರ್ಧದಷ್ಟು ಬೆಂದಿದೆ, ಇನ್ನೂ ಕೂಡ ತುಂಬಾ ಬೇಯಬೇಕು. ಈಗ ನಾವ್ ಇದಕ್ಕೆ ಅವಾಗ್ಲೇ ಏನು ಮಸಾಲೆಯನ್ನ ಮಾಡಿಟ್ಕೊಂಡಿದ್ವು, ಅಂದ್ರೆ ಗ್ರೇವಿಗೆ ಮಸಾಲೆಯನ್ನ ಮಾಡಿಟ್ಕೊಂಡಿದ್ವು, ಅದನ್ನ ಸೇರ್ಸ್ಕೊಳ್ತಿದೀವಿ. ಹಾಗೆ ಸ್ವಲ್ಪ ನೀರನ್ನು ಕೂಡ ಸೇರ್ಸ್ಕೊಂಡ್ವಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಸಾಲೆ ಎಲ್ಲ ಚೆನ್ನಾಗಿ ಬದನೆಕಾಯಿ ಜೊತೆ ಹೊಂದೋ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಮತ್ತೆ ಮೇಲ್ಗಡೆ ಅಂತ ಒಂದ್ 2ರಿಂದ 3 ಸ್ಪೂನ್ನಷ್ಟು ಎಣ್ಣೆಗಾಯಿ ಪುಡಿಯನ್ನ ಹಾಕೋಬೇಕು. ಈ ರೀತಿ ಎಣ್ಣೆಗಾಯಿ ಪುಡಿಯನ್ನ ನೀವು ಎಷ್ಟು ಹಾಕೋತಿರೋ ಅಷ್ಟು ಚೆನ್ನಾಗಿ ಬರುತ್ತೆ, ಅಷ್ಟು ಚೆನ್ನಾಗಿ ಫ್ಲೇವರ್ ಬರುತ್ತೆ, ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದು ಈಗ ತಿಕ್ಕಾಗ್ತಾ ಬರ್ಬೇಕಾಗುತ್ತೆ. ನಾವು ನೀರನ್ನ ಆಡ್ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ತೆಳ್ಳಗಾಗಿರುತ್ತೆ. ನೋಡಿ, ಈ ರೀತಿ ತಿಕ್ಕಾದ್ರೆ ಈಗ ರೆಡಿ ಆಗಿದೆ. ಹಾಗೆ ಬದನೆಕಾಯಿ ಕೂಡ ಚೆನ್ನಾಗಿ ಬೆಂದಿದೆ. ಟೇಸ್ಟಿಯಾದ ಬದನೆಕಾಯಿ ಎಣ್ಣೆಗಾಯಿ ರೆಡಿಯಾಗಿದೆ. ಇದು ಬದನೆಕಾಯಿ ಎಣ್ಣೆಗಾಯಿ ಮಾಡುವ ಪರ್ಫೆಕ್ಟ್ ವಿಧಾನ. ನೀವು ಇದು ಈ ರೀತಿ ಮಾಡ್ಕೊಂಡ್ರೆ ಮಿಸ್ ಆಗೋ ಚಾನ್ಸೇ ಇಲ್ಲ. ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಚಪಾತಿ, ಜೋಳದ ರೊಟ್ಟಿ ಜೊತೆ ಅಂತೂ ಇದು ಒಂದು ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Once again, thanks for watching the video.